ಹೆಸರು ಅಮೃತ ಅಂತ. ಹೊಸದಾಗಿ ಶಿಡ್ಲಘಟ್ಟ ನಗರಸಭೆಗೆ ಕಮಿಷನರ್ ಆಗಿ ಪೋಸ್ಟಿಂಗ್ ಆಗಿದೆ. Sidlaghatta ದಲ್ಲಿ ನಾನು ನಿನ್ನೆ ಬಂದು ನಾನು ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ನಾನು ರಿಪೋರ್ಟ್ ಮಾಡ್ಕೊಂಡಾದಮೇಲೆ ನಾನು ನಮ್ಮ ಸ್ಟಾಫ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡಿ, ನಮ್ಮ ಕೌನ್ಸಿಲರ್ಸ್ಗಳ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ನನಗೆ ಗೊತ್ತಾಗಿದ್ದೇನು ಅಂತ ಅಂದರೆ, ಮೇಯ್ನ್ಲಿ ವಾಟರ್ ಪ್ರಾಬ್ಲಮ್ ಇದೆ. ಆಮೇಲೆ ವಾಟರ್ ವಾಲ್ಮ್ಯಾನ್ಗಳು, ವಾಟರ್ ಸಪ್ಲೈಯರ್ಸ್ಗಳು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ವಾಟರ್ ಟ್ಯಾಂಕರ್ಸ್ಗಳು ಇಲ್ಲಿ ನಗರ CMCಗೆ ಬರೀ ಒಂದೇ ಒಂದು ಟ್ಯಾಂಕರ್ ಇದೆ ಅಂತ ಹೇಳ್ತಾ ಇದ್ರು ವಾಟರ್ ಸಪ್ಲೈಗೆ. ಸೊ ಸುಮಾರು ವಾರ್ಡ್ಸ್ಗಳಲ್ಲಿ ವಾಟರ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ. ನಾವು ಅದಾದಷ್ಟು ಬೇಗ ವಾಟರ್ ರಿಲೇಟೆಡ್ ಇಶ್ಯೂಸ್ ಏನಿದೆ ಅದನ್ನು ಸಾಲ್ವ್ ಮಾಡ್ಲಿಕ್ಕೆ ನಾವು ಟ್ರೈ ಮಾಡ್ತೀವಿ. ಆಮೇಲೆ ರಿಲೇಟೆಡ್ ಟು ವಾಟರ್ ಮ್ಯಾನ್ಗಳು ಶಾರ್ಟೇಜ್ನು ನಾನು ನಮ್ಮ ಕೌನ್ಸಿಲರ್ಸು, ನಮ್ಮ ಪ್ರೆಸಿಡೆಂಟ್ ಹತ್ರ ಮಾತಾಡಿ ಇದಕ್ಕೆ ಏನು ಸೊಲ್ಯೂಷನ್ನು, ಹೆಂಗೆ ಹೊಸಬ್ರನ್ನ ರೆಕ್ರೂಟ್ ಮಾಡಿಕೊಂಡು ಕಾಂಟ್ರಾಕ್ಟ್ ಬೇಸಿಸ್ಸಾ ಅಥವಾ ಹೆಂಗೆ ಅಂತ ನಮ್ಮ ಮೇಲಾಧಿಕಾರಿಗಳ ಹತ್ರನೂ ಮಾತಾಡಿಕೊಂಡು ಇದಕ್ಕೆ ಹೆಂಗೆ ಸೊಲ್ಯೂಷನ್ನು ಅಂತ ಅದನ್ನು ನಾವು ಫೈಂಡ್ ಔಟ್ ಮಾಡ್ತೀವಿ. ಆ್ಯಂಡ್ ನಮ್ಮಲ್ಲಿ ಸ್ವಲ್ಪ ಇವು ರಿಸೋರ್ಸ್ಗಳು ಅದೇ ನಾನು ನೋಡಿದೆ, ನಾನೇ ಅಂತೆ ಫಸ್ಟ್ ವುಮೆನ್ ಆಫೀಸರ್ ಅಂತ ಪೋಸ್ಟ್ ಆಗಿರೋದು. I am happy about it, ಖುಷಿ ಆಗತ್ತೆ. ನಾನಂತೂ ನನ್ನ ಸಿನ್ಸಿಯರ್ ಆಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನಮ್ಮ ಕೌನ್ಸಿಲರ್ಸ್ಗಳು ಯಾರ್ಯಾರು ವುಮೆನ್ ಕೌನ್ಸಿಲರ್ಸ್ಗಳಿದ್ದಾರೆ, ನಾನು ಅವ್ರಿಗೆ ಅದನ್ನೇ ಹೇಳಿದೆ, ನಿಮ್ಮ ಹಸ್ಬೆಂಡ್ಸ್ನ ಕಳಿಸ್ಬೇಡಿ, ನೀವೇ ಬನ್ನಿ, ನಿಮ್ದೇನೇನು ತೊಂದರೆ ಇದೆ ನೀವೇ ಬನ್ನಿ, ಮಹಿಳಾ ಪ್ರಾಬಲ್ಯತೆ ಇರಬೇಕು. ಸೊ ನಿಮ್ದೇನಾದ್ರು ಪ್ರಾಬ್ಲಮ್ ಇದ್ದರೆ ನೀವೇ ಬಂದು ಡೈರೆಕ್ಟಾಗಿ ನಮ್ಮ ಹತ್ರ ಮಾತಾಡಿ, ಮುಜುಗರ ಪಟ್ಕೋಬೇಡಿ. ನೀವು ಬಂದು ನಿಮ್ಮದು ಸಬಲೀಕರಣ ಆಗಬೇಕು. Women empowerment is more important. So ಅವರವರೇ ಬಂದು ಮಾತಾಡಲಿಕ್ಕೆ ಆದಷ್ಟು ನಾವು ಪ್ರಯತ್ನ, ಪ್ರೋತ್ಸಾಹ ಎರಡು ಮಾಡ್ತೀವಿ. ಶೌಚಾಲಯಗಳನ್ನ, ಹೊಸ ಶೌಚಾಲಯಗಳು ಏನು ಅಂದರೆ ಈಗೆಲ್ಲ ಬಯೋಡಿಗ್ರೇಡಬಲ್ ವಾಶ್ರೂಮ್ಸ್ ಅಂತ ಒಂದಷ್ಟು ಮಾಡ್ತಾ ಇದ್ದಾರೆ.
ಮಾಡಿ ಓಕೆ ಓಕೆ.
ಈ ಬೆಂಗಳೂರು ನೆಲಮಂಗ್ಲದಲ್ಲೆಲ್ಲ ಮಾಡಿದ್ದಾರೆ, ಆ CMC ಅಲ್ಲೆಲ್ಲ ನಾನು ನೋಡಿದ್ದೀನಿ. ಸೊ ಆ ಥರದ್ದು ಏನಾದರೂ ಮಾಡೋದು, ಹೊಸದು ಬಯೋಡಿಗ್ರೇಡಬಲ್ ಅಂತ ಹೊಸದಾಗಿ ಏನಾದ್ರು ಮಾಡೋ ಥರ ಇದ್ದರೆ, ನಮ್ಮದು ಇಲ್ಲಿ ಸ್ಕೀಮ್ಸ್ಗಳಲ್ಲಿ ಯಾವುದಾದ್ರೂ ಇನ್ಕ್ಲೂಡ್ ಮಾಡೋ ಅಂಥದ್ದಿದ್ರೆ ಮಾಡಿಕೊಂಡು ಖಂಡಿತ ನಮ್ಮ ಕೌನ್ಸಿಲ್ ಬಾಡಿನ ವಿಶ್ವಾಸಕ್ಕೆ ತಗೊಂಡು ವಿತ್ their acknowledgement ಎಲ್ಲರೂ ಸಹಮತಿಯಿಂದ ಏನು ಸೊಲ್ಯೂಷನ್ ಮಾಡ್ಬೋದು ಅದನ್ನು ಖಂಡಿತ ನಾವು ಮಾಡ್ತೀವಿ ಸರ್. ಅದಕ್ಕೆ ABC injections ಏನು ಮಾಡಿಸ್ಬೋದು ಅದನ್ನು ನೋಡಿ, ಅದು ಸಂತಾನೋತ್ಪತ್ತಿ ರಿಲೇಟೆಡ್ ಅವರು ನಮ್ಮ AEE engineer sir ಇವ್ರು ಮೋಹನ್ ಸರ್ ಇದ್ದಾರೆ, ಅವ್ರ ಹತ್ರನೂ ಮಾತಾಡಿಕೊಂಡು ABC ಇಂಜೆಕ್ಷನ್ಸ್ಗೆ ಏನು ಅದೆಲ್ಲ ಮಾಡ್ತಾ ಇದ್ದಾರಾ? ಸೊ ಆದಷ್ಟು ಅದನ್ನು ಹೆಂಗೆ ಕಂಟ್ರೋಲ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಖಂಡಿತ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ನಾವು ಮಾಡ್ಕೊಡ್ತೀವಿ.